ಪ್ರಾರ್ಥನೆ ಮಾಡೋಣ. ಕರ್ತನೇ, ನಿನ್ನ ವಾಕ್ಯವನ್ನು ಹಂಚುವುದಕ್ಕೆ ಬಂದಿದ್ದೇವೆ. ವಾಕ್ಯವನ್ನು ಕೇಳುವುದಕ್ಕೆ ನಿನ್ನ ಮಕ್ಕಳನ್ನು ಒಟ್ಟು ಸೇರಿಸಿದ್ದಿ. ನಿನ್ನ ಆತ್ಮನ ಅಭಿಷೇಕದ ವಾಕ್ಯಗಳು ಹೃದಯಗಳನ್ನು ಸ್ಪಂದಿಸಲಿ. ಯೇಸುವಿನ ಮುದ್ದಾದ ನಾಮದಲ್ಲಿ ಬೇಡಿದ್ದೇವೆ, ಆಮೇನ್. ದೇವರ ವಾಕ್ಯವನ್ನು ಧ್ಯಾನ ಮಾಡುವುದಕ್ಕಿಂತ ಮುಂಚಿತವಾಗಿ ನಾವು ಈ ದಿನ ಆಜ್ಞಾಪನ ಗುರುವಾರ ಎನ್ನುವುದನ್ನು ಗಮನಕ್ಕೆ ತರೋಣ. ಮೌಂಡಿ ಥರ್ಸ್ಡೇ. ಈ ದಿನಮಾನಗಳಲ್ಲಿ ಹೆಚ್ಚು ನಾವು ಯೇಸು ಕ್ರಿಸ್ತನ ಬಾಧಾನುಭವಗಳನ್ನು ಧ್ಯಾನ ಮಾಡ್ತೇವೆ. ನಲವತ್ತು ದಿವಸಗಳು ಕೂಡ ಈ ಧ್ಯಾನಾವಳಿಯ ಸಮಯಗಳಲ್ಲಿ ಉಪವಾಸದಿಂದ ದೇವರ ಸನ್ನಿಧಿಯಲ್ಲಿ ಕಾಣಿಸಿಕೊಳ್ಳುವ ಅನೇಕ ಭಕ್ತಾದಿಗಳು ಈ ಒಂದು ಸಮಾಜದಲ್ಲಿ ಇದ್ದಾರೆ. ಇದನ್ನು ನೆನೆಸಿಕೊಂಡು ಸ್ತೋತ್ರ ದೇವರಿಗೆ ಹೇಳ್ತಾನೆ. ಆಜ್ಞಾಪನ ಗುರುವಾರ ಈ ದಿನದಲ್ಲಿ ನಾವು ಕ್ರಿಸ್ತನನ್ನು ಧ್ಯಾನ ಮಾಡುವ ಈ ಸಂದರ್ಭ, ಈ ಸಂದರ್ಭದಲ್ಲಿ ಆರಿಸಿಕೊಂಡಿರುವ ದೇವರ ವಾಕ್ಯದ ಭಾಗ ವಿಮೋಚನಕಾಂಡ ಹನ್ನೆರಡನೆಯ ಸಂಧಿಯ ಕೆಲವಾರು ಮಾತುಗಳನ್ನು ನಿಮ್ಮ ಗಮನಕ್ಕೆ ತರ್ತೇನೆ. ಹಳೆ ಒಡಂಬಡಿಕೆಯಲ್ಲಿ ಕುರಿಯ ಮರಣ, ಹೊಸ ಒಡಂಬಡಿಕೆಯಲ್ಲಿ ಯೇಸುವಿನ ಮರಣ ಈ ಬಾಧಾನುಭವಕ್ಕೆ ಮುಖ್ಯವಾದ ಕಾರಣ ಆಗಿರುತ್ತೆ. ಇಸ್ರೇಲರ ಚೊಚ್ಚಲು ಮಕ್ಕಳ ಸಂರಕ್ಷಣೆ, ಐಗುಪ್ತರ ಚೊಚ್ಚಲು ಮಕ್ಕಳ ಸಂಹಾರ, ಈ ಒಂದು ಘಟನಾವಳಿಗಳು ಹೆಚ್ಚು ಈ ಸಂದರ್ಭಗಳಲ್ಲಿ ಧ್ಯಾನಕ್ಕೆ ನಾವು ತರ್ತೇವೆ. ಅದರಲ್ಲಿ ಕೂಡ ಪಸ್ಕ ಎನ್ನುವಂತಹದ್ದು ಇಸ್ರೇಲರ ವಿಮೋಚನೆಯ ಸಂದರ್ಭದಲ್ಲಿ ಹೊರಬಂದ ಸತ್ಯ ವಿಚಾರ. ಪಸ್ಕವನ್ನು ಆಚರಿಸಬೇಕು ಎಂದು ದೇವರು ಮೋಶೆಯ ಮೂಲಕ ತಿಳಿಸಿರುವ ಮಾತಾಗಿದೆ. ಹೊಸ ಒಡಂಬಡಿಕೆಯಲ್ಲೂ ಕೂಡ ಪಸ್ಕದ ಕುರಿ ಅದು ಕ್ರಿಸ್ತನು ತನ್ನದನ್ನಾಗಿ ಆತನು ಸ್ವೀಕರಿಸಿ ಹೊಸ ಅರ್ಥವನ್ನು ಕೊಡ್ತಾನೆ. ಆ ಹೊಸ ಅರ್ಥ ಏನಂತಂದರೆ, ತನ್ನ ದೇಹ ಮತ್ತು ತಾನು ಸುರಿಸುವ ರಕ್ತ, ಈ ಎರಡು ರೊಟ್ಟಿ ಮತ್ತು ದ್ರಾಕ್ಷಾರಸಕ್ಕೆ ಅದು ಸೂಚನೆಯಾಗಿ ಕೊಡ್ತಾನೆ ಯೇಸು ಸ್ವಾಮಿ. ಆದುದರಿಂದ ಈಗಿನ ಕಾಲದಲ್ಲಿಯೂ ಕೂಡ ನಾವು ರೊಟ್ಟಿಯನ್ನು ತಗೊಳ್ತೇವೆ, ದ್ರಾಕ್ಷಾರಸವನ್ನು ಕುಡಿತೇವೆ. ಅರ್ಥ ಕ್ರಿಸ್ತನ ದೇಹ ಮತ್ತು ರಕ್ತಕ್ಕೆ ಇದು ಸೂಚನೆಯಾಗಿದೆ ಎಂದು ನಾವು ಅದನ್ನು ಅರ್ಥ ಮಾಡಿಕೊಳ್ತೇವೆ. ಈ ದಿನ ನಾನು ಕೆಲವು ವಿಚಾರಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಹೋಗ್ತೇನೆ. ಅದರಲ್ಲಿ ಒಂದನೇದಾಗಿ ಏನಂತಂದರೆ, ಇದು ವಿಮೋಚನ ಕಾಂಡ ಹನ್ನೆರಡು ಐದನೆಯ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ: ಆ ಮರಿಯು ಪೂರ್ಣಾಂಗವಾದ ಒಂದು ವರುಷದ ಗಂಡು ಆಗಿರಬೇಕು. ಪಸ್ಕ ಹಬ್ಬದ ದಿನದಲ್ಲಿ ಇಸ್ರಾಯೇಲ್ ದೇಶದ ಜನರು ಕುರಿಯನ್ನ ತೆಗೆದುಕೊಳ್ಳುವಂತಹದ್ದು. ಆ ಕುರಿ ಪೂರ್ಣಾಂಗವಾದ ಒಂದು ವರುಷದ ಗಂಡು, ಅಂದರೆ ಉತ್ಕೃಷ್ಟವಾದ ಶಿಖರಕ್ಕೆ ಏರುವ ಸಂದರ್ಭ. ಅಂದರೆ ಏನು? ಪೂರ್ಣವಾಗಿ ಆಯುಸ್ಸನ್ನು ಒಂದು ವರ್ಷ ಅದನ್ನು ಚೆನ್ನಾಗಿ ಬೆಳೆಸಿ ಅದು ದೃಷ್ಟಿ ನೋಡುವಾಗ ಚಂದವಾಗಿ ಕಾಣುವಂಥ ಉತ್ಕೃಷ್ಟವಾದ ಸಂದರ್ಭ ಅದು ಆಗಿರುತ್ತೆ. ಯೇಸುವನ್ನು ಕೂಡ ಇದಕ್ಕೆ ಹೋಲಿಕೆ ಮಾಡ್ಬೋದು. ಯೇಸು ಕೂಡ ಯೌವನ ಪ್ರಾಯದ ಉತ್ಕೃಷ್ಟ ಸಂದರ್ಭದಲ್ಲಿ, ಅಂದರೆ ಮೂವತ್ತನೇ ವರ್ಷದಲ್ಲಿ ಕರ್ತನಾದ ಯೇಸು ಸುವಾರ್ತೆಯನ್ನು ಸಾರುತ್ತಾ ದೇವರ ರಾಜ್ಯದ ವಿಷಯದಲ್ಲಿ ಜನರಿಗೆ ಉಪದೇಶ ಮಾಡುವುದಕ್ಕೆ ಪ್ರಾರಂಭ ಮಾಡಿದ್ದನ್ನು ನಾವು ಆ ಭಾಗದಲ್ಲಿ ಕಾಣ್ಬೋದು. ಆಮೇಲೆ ಮೂರುವರೆ ವರ್ಷಗಳವರೆಗೆ ಪರಲೋಕದ ದೇವರ ಚಿತ್ತ ಉದ್ದೇಶ ಇವುಗಳನ್ನು ಆತನು ಗಮನದಲ್ಲಿಟ್ಟುಕೊಂಡು ಈ ಒಂದು ಸೇವಾ ಕ್ಷೇತ್ರದಲ್ಲಿ ಸೇವೆಯನ್ನು ಮಾಡಿದ್ದನ್ನು ನಾವು ಗಮನಿಸಬಹುದು. ಹಾಗಾದರೆ ಈ ಒಂದು ಸಮಯ ಪೂರ್ಣಾವಧಿ ಮತ್ತು ಉತ್ಕೃಷ್ಟವಾದ ಶಿಖರವನ್ನು ಏರಿದ ಸಂದರ್ಭ, ಅಂದರೆ ಸುವಾರ್ತೆಯ ಮೂಲಕ, ಹೀಲಿಂಗ್ ಮೂಲಕ ಪರಲೋಕದ ದೇವರನ್ನು ಮಹಿಮೆ ಪಡಿಸಿದ ಒಂದು ವಿಶೇಷವಾದ ಸಂದರ್ಭ. ಎರಡನೇದಾಗಿ ಪಸ್ಕದ ಕುರಿಮರಿ ಪೂರ್ಣಾಂಗವಾಗಿರಬೇಕು. ವಿಮೋಚನ ಕಾಂಡ ಹನ್ನೆರಡನೇ ಸಂಧಿ ಐದನೇ ವಚನದಲ್ಲಿ ಈಗಾಗಲೇ ಓದಿದಂಥ ವಚನ ಕಂಟಿನ್ಯೂಷನ್ ಮಾಡಿ, ಆ ಮರಿಯು ಪೂರ್ಣಾಂಗವಾದ ಒಂದು ವರುಷದ ಗಂಡು ಆಗಿರಬೇಕು. ಅಂದರೆ ಅದು ದೋಷವಿಲ್ಲದ್ದು, ಪರಿಶುದ್ಧವಾದದ್ದು, ಅಂಗವಿಕಲ ಇಲ್ಲದ್ದು, ಅನಾರೋಗ್ಯ ಇಲ್ಲದ್ದು, ಆರೋಗ್ಯವುಳ್ಳದ್ದು ಆಗಿರುವ ಈ ಕುರಿಯನ್ನೇ ಯಜ್ಞವಾಗಿ ಅರ್ಪಿಸಬೇಕು. ಪೇತ್ರ ಒಂದನೇ ಪೇತ್ರ ಒಂದನೇ ಸಂಧಿ ಹದಿನೆಂಟು ಹತ್ತೊಂಬತ್ತನೇ ವಚನದಲ್ಲಿ ಹೇಳುವಂಥ ಸುಂದರವಾದ ಮಾತು ಹೀಗಿದೆ: ನಿಮಗೆ ಬಿಡುಗಡೆಯಾದದ್ದು ಬೆಳ್ಳಿ ಬಂಗಾರ ಮೊದಲಾದ ನಶಿಸಿ ಹೋಗುವ ವಸ್ತುಗಳಿಂದಲ್ಲ, ಪೂರ್ಣಾಂಗವಾದ ನಿಷ್ಕಳಂಕ ಯಜ್ಞದ ಕುರಿಯ ರಕ್ತದಿಂದಲೋ ಎಂಬಂತೆ ಕ್ರಿಸ್ತನ ಅಮೂಲ್ಯ ರಕ್ತದಿಂದಲೇ ಎಂದು ಬಲ್ಲಿರಲ್ಲವೇ. ಪೂರ್ಣಾಂಗವಾದ ಆ ಕುರಿಯ ವಧೆ ಆಗಬೇಕಾಗಿದ್ರೆ ಕುರಿಯು ಒಂದು ವರ್ಷದಾಗಿರಬೇಕು ಮತ್ತು ಮನೆಯಲ್ಲಿ ಅದನ್ನು ಸಂರಕ್ಷಣೆ ಮಾಡಿರಬೇಕು ಮತ್ತು ಆ ಆ ಕುರಿಯಲ್ಲಿ ಯಾವ ದೋಷವೂ ಕೂಡ ಕಾಣಬಾರ್ದು. ಪರಲೋಕದಿಂದ ಭೂಲೋಕಕ್ಕೆ ಕಳಿಸಲ್ಪಟ್ಟ ಮಗನಾದ ಯೇಸು ದೇವರಿಗೆ ಆತನು ಪೂರ್ಣಾಂಗವಾದ ವ್ಯಕ್ತಿಯಾಗಿ ಕಾಣಿಸಿಕೊಂಡ. ಆದುದರಿಂದ ಎರಡು ಸಾರಿ ದೇವರು ಯೇಸುವಿನ ಬಗ್ಗೆ ಹೇಳಿದು, ಈತನು ಪ್ರಿಯನಾಗಿರುವ ನನ್ನ ಮಗನು, ಈತನನ್ನು ನಾನು ಮೆಚ್ಚಿದ್ದೇನೆ ಎಂದು ಆಕಾಶವಾಣಿ ಆಯಿತು. ಒಂದನೇದಾಗಿ ದೀಕ್ಷಾಸ್ನಾನದ ಸಮಯದಲ್ಲಿ, ಎರಡನೇದಾಗಿ ರೂಪಾಂತರ ಬೆಟ್ಟದಲ್ಲಿ. ಈ ಎರಡು ಕಡೆಗಳಲ್ಲಿ ಯೇಸು ದೇವರಿಗೆ ಮೆಚ್ಚುಗೆಯಾದ ಯಜ್ಞವಾಗಿ ಆತನು ಕಾಣಿಸಿಕೊಳ್ತಾನೆ. ದೋಷರಹಿತನಾಗಿ ಭೂಲೋಕದಲ್ಲಿ ಯಾರಾದರೂ ಇರುವುದಿದ್ರೆ ಅದು ಯೇಸು ಮಾತ್ರನೇ. ಪಾಪ ಮಾಡಿದವರು ಯೇಸುವಿನ ಮೇಲೆ ದೃಷ್ಟಿಟ್ಟು ಪಾಪ ಪರಿಹಾರಕ್ಕಾಗಿ ಆತನನ್ನು ವಿಶ್ವಾಸ ಇಟ್ಟಾಗ ಅವನ ಸಕಲ ಪಾಪವು ಕೂಡ ಪರಿಹಾರ ಆಗತ್ತೆ. ದೇವರು ನೇಮಿಸಿದ ಯಜ್ಞದ ಕುರಿ ಅದು ಯೇಸು ಆಗಿದ್ದಾನೆ. ಮೂರನೇದಾಗಿ ಪಸ್ಕದ ಕುರಿಮರಿಯು ಪರಿಶೀಲನೆಗೆ ಒಳಗಾಗಬೇಕು. ಹಳ ಒಡಂಬಡಿಕೆಯ ಪಸ್ಕದ ಕುರಿ ಅದು ಉತ್ಕೃಷ್ಟ ಸ್ಥಿತಿಯಲ್ಲಿರುವಂತಹದ್ದು, ಪೂರ್ಣಾಂಗವಾಗಿರುವಂತಹದ್ದು ಮತ್ತು ಆ ಕುರಿ ಮರಿಯನ್ನ ಆ ಪರಿಶೀಲನೆಗೆ ಒಳಪಡಿಸಬೇಕು. ಬೈಬಲ್ ಇದನ್ನ ಹೇಳ್ತದೆ. ಆ ದಿನಗಳಲ್ಲಿ ಕುರಿಯನ್ನು ತಕೊಂಡು ತಮ್ಮ ಮನೆಯ ಮುಂದೆ ಅದನ್ನು ಇಟ್ಟು ಪರೀಕ್ಷೆ ಆ ಮನೆಯ ಯಜಮಾನರು ಮಾಡಬೇಕು, ಮಕ್ಕಳು ಮಾಡಬೇಕು. ಪಪ್ಪ, ಇದು ಒಳ್ಳೆಯ ಕುರಿ, ಇದು ಪಸ್ಕಕ್ಕೆ ಯೋಗ್ಯವಾದ ಕುರಿ ಅಂತ ಹೇಳಬೇಕು. ಯೇಸುವನ್ನು ಈ ರೀತಿಯಲ್ಲಿ ಪರೀಕ್ಷೆ ಮಾಡುವುದಕ್ಕೆ ಜನರಿದ್ರ ಖಂಡಿತವಾಗಿದ್ರು. ಲೂಕನು ಬರೆದ ಸುವಾರ್ತೆ ಹನ್ನೊಂದನೇ ಸಂಧಿ ಐವತ್ಮೂರು ಐವತ್ನಾಲ್ಕನೇ ವಚನದಲ್ಲಿ ಪರಿಶೀಲನೆಗೆ ಯೇಸು ಒಳಗಾದ. ಪರಿಶೀಲನೆ ಮಾಡಿದವರು ಯಾರು? ಶಾಸ್ತ್ರಿಗಳು, ಪರಿಸಾಯರು, ಮಹಾಯಾಜಕರು. ಹಗಲು ಇರುಳು ಬೇರೆ ಬೇರೆ ವಿಧಾನಗಳಲ್ಲಿ, ಮಾತಿನಲ್ಲಿ ಧರ್ಮಶಾಸ್ತ್ರವನ್ನು ಮುಂದೆ ಇಟ್ಟು ಯೇಸುವನ್ನು ಪರೀಕ್ಷಿಸುತ್ತಾ ಬಂದರು. ಆದರೆ ಯೇಸುವಿನಲ್ಲಿ ಯಾವ ದೋಷವೂ ಕೂಡ ಕಾಣಲಿಲ್ಲ ಎಂದು ದೇವರ ವಾಕ್ಯ ಹೇಳ್ತದೆ. ಅದರಲ್ಲಿಯೂ ಕೂಡ ಒಂದನೇ ಪೇತ್ರ ಎರಡನೇ ಸಂಧಿ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಆತನು ಯಾವ ಪಾಪವನ್ನು ಮಾಡಲಿಲ್ಲ, ಆತನ ಬಾಯಲ್ಲಿ ಯಾವ ವಂಚನೆಯೂ ಸಿಗಲಿಲ್ಲ, ಬೈಯುವವರನ್ನು ಆತನು ಪ್ರತಿಯಾಗಿ ಬೈಯಲಿಲ್ಲ, ಆತನು ಬಾಧನೆಯನ್ನು ಅನುಭವಿಸುವಾಗ ಯಾರನ್ನು ಬೆದರಿಸದೆ ನ್ಯಾಯವಾಗಿ ತೀರ್ಪು ಮಾಡುವಾತನಿಗೆ ತನ್ನ ಕಾರ್ಯವನ್ನು ಒಪ್ಪಿಸಿದನು. ಹಾಗಾದರೆ ಯೇಸು ಕುರಿಮರಿಯಾಗಿ ಯಜ್ಞಕ್ಕೆ ನೇಮಕವಾಗುವ ಸಂದರ್ಭದಲ್ಲಿ ಪರಿಸಾಯರು, ಶಾಸ್ತ್ರಿಗಳು ಯೇಸುವನ್ನು ಪರೀಕ್ಷೆ ಮಾಡಿ ಈತನಲ್ಲಿ ಯಾವ ತಪ್ಪು ಕಾಣಲಿಲ್ಲ ಎಂದು ಒಪ್ಪಿಕೊಳ್ಳುವ ಸ್ಥಿತಿಗೆ ಬಂದರು. ಅದರಲ್ಲಿ ಕೂಡ ಯೇಸು ಹೇಳಿದ್ದು, ನನ್ನಲ್ಲಿ ಪಾಪವನ್ನು ತೋರಿಸುವವರು ನಿಮ್ಮಲ್ಲಿ ಯಾರಿದ್ದಾರೆ? ಅಂದರೆ ಆತ್ಮದ ದೃಷ್ಟಿಯಲ್ಲಿ, ಜನರ ದೃಷ್ಟಿಯಲ್ಲಿ, ಧರ್ಮಶಾಸ್ತ್ರದ ದೃಷ್ಟಿಯಲ್ಲಿ, ದೇವರ ದೃಷ್ಟಿಯಲ್ಲಿ ನಿಷ್ಕಳಂಕ ಪವಿತ್ರ ಯಜ್ಞದ ಕುರಿಯಾಗಿ ಯೇಸು ಕಾಣ್ತಾನೆ. ನಾಲ್ಕನೇದಾಗಿ ಗಮನಿಸಬೇಕಾದ ಮಾತು, ಪಸ್ಕದ ಕುರಿಮರಿ ವಧಿಸಲ್ಪಡುವುದು ಅದು ಅಗತ್ಯವಾಗಿತ್ತು. ಪಸ್ಕದ ಕುರಿ ವಧೆ ಆದ ಮೇಲನೆ ವಿಮೋಚನೆಯ ಸಂದೇಶ ಹೊರಬಂದದ್ದು, ಬಿಡುಗಡೆಯ ಸಂದೇಶ ಹೊರಬಂದದ್ದು. ಬೈಬಲ್ ಹೀಗೆ ಹೇಳ್ತದೆ, ಆ ದಿನ ಸಂಜೆಯ ವೇಳೆಯಲ್ಲಿ ಇಸ್ರಾಯೇಲರು ಸಮೂಹವಾಗಿ ಕೂಡಿ ಬಂದು ಅಲ್ಲಿ ತಮ್ಮ ಕೊಠಡಿಯ ಮುಂದುಗಡೆ ಆ ಒಂದು ಕುರಿಮರಿಯನ್ನ ವಧೆ ಮಾಡಿ ಪಸ್ಕದ ಭೋಜನ ಮಾಡುವ ಆ ಬಾಗಿಲಿನ ಮೇಲ್ಗಡೆ ಮತ್ತು ಪಟ್ಟಿಗಳಲ್ಲಿ ರಕ್ತವನ್ನು ಹಚ್ಚಿ ನಂತರ ಅವುಗಳನ್ನು ವಧೆ ಮಾಡುವಂತಹದ್ದು. ಸಾಮಾನ್ಯ ವಧೆ ಮಾಡುವ ಕ್ರಮ ಅದು ಮೂರು ಗಂಟೆಯಿಂದ ಐದು ಗಂಟೆ ಸಾಯಂಕಾಲ ಎಂದು ಸೂಚನೆಯಾಗಿದೆ. ಅದರಲ್ಲಿಯೂ ಕೂಡ ಆ ಸಂದರ್ಭದಲ್ಲಿ ಕಂಡುಬರುವ ನಕ್ಷತ್ರ, ಆ ನಕ್ಷತ್ರವನ್ನು ಗುರುತಿಸಿ ಇದು ಸಂಕೇತ ಅಂತ ಹೇಳಿ ಆಕಾಶದಲ್ಲಿ ಕಾಣುವ ನಕ್ಷತ್ರಕ್ಕೆ ತಕ್ಕಂತೆ ಪ್ರತಿ ಮನೆಯ ಮುಂದುಗಡೆ ವಧೆ ಮಾಡುತ್ತಿದ್ರು. ಯೇಸುವನ್ನು ಕೂಡ ಶಿಲುಬೆಗೆ ಹಾಕುವಾಗ ಕಂಡುಬಂದ ದೃಶ್ಯ ಯಾವುದು? ಫರಿಸಾಯರು ಶಾಸ್ತ್ರಿಗಳು ಪರೀಕ್ಷೆ ಮಾಡಿ ಮಾಡಿ ಕೊನೆಗೆ ಯೇಸುವನ್ನು ಶಿಲುಬೆಗೆ ಹಾಕಿದರು. ಅಲ್ಲಿ ಯೇಸು ಶಿಲುಬೆಯ ಕಂಬದಲ್ಲಿ ಮರಣವನ್ನು ಹೊಂದಿದ. ಹಳೆ ಒಡಂಬಡಿಕೆಯ ಯಜ್ಞಕ್ಕೂ ಹೊಸ ಒಡಂಬಡಿಕೆಯ ಯಜ್ಞಕ್ಕೂ, ಹಳೆ ಒಡಂಬಡಿಕೆಯಲ್ಲಿ ಕುರಿಯು ಮರಣ ಹೊಂದಿದ್ದು, ಹೊಸ ಒಡಂಬಡಿಕೆಯ ಕುರಿಯು ಯೇಸುವಿನ ಯೇಸುವೇ ಆಗಿದ್ದು ಕುರಿಯ ಸ್ಥಾನವನ್ನು ವಹಿಸಿ ಶಿಲುಬೆಯ ಕಂಬವನ್ನು ಏರಿದ್ದು. ಐದನೆಯದಾಗಿ ವೀಕ್ಷಿಸುವ ಸತ್ಯ ಏನಂತಂದ್ರೆ, ಪಸ್ಕದ ಕುರಿಮರಿಯ ಎಲುಬು ಒಂದನ್ನು ಕೂಡ ಮುರಿಲಿಕ್ಕಿಲ್ಲ. ಅದು ಹನ್ನೆರಡು ನಲವತ್ತಾರನೇ ವಚನದಲ್ಲಿ ಹೇಳಲ್ಪಟ್ಟಿದೆ. ಪಸ್ಕದ ಕುರಿಯ ಯಾವ ಎಲುಬು ಕೂಡ ಮುರಿಯಲ್ಪಡಬಾರದು. ಯೋಹಾನ ಹತ್ತೊಂಬತ್ತು ಮೂವತ್ತ್ಮೂರರಿಂದ ಮೂವತ್ತಾರನೇ ವಚನದಲ್ಲಿ ಓದುವಾಗ, ಅವರು ಯೇಸುವಿನ ಬಳಿಗೆ ಬಂದಾಗ ಇತರ ಕಳ್ಳರು ಸಾಯಲಿಲ್ಲ, ಯೇಸು ಮರಣ ಹೊಂದಿದ್ರು. ಆದುದರಿಂದ ಒಬ್ಬನು ಪಕ್ಕೆಗೆ ಈಟಿಯಿಂದ ತಿವಿದಾಗ ನೀರು ರಕ್ತವು ಹರಿದು ಬಂತು ಅಂತ ನೋಡ್ತೇವೆ. ಆದರೆ ಸಿಪಾಯಿಗಳು ಯೇಸುವಿನ ದೇಹವನ್ನು ಮುರಿಲಿಲ್ಲ, ಬದಲು ಯೇಸುವನ್ನು ಬಿಟ್ಟು ಹೋದ್ರು. ಅಂದರೆ ಅರ್ಥ ಏನಂದರೆ, ಯಜ್ಞಕ್ಕೆ ನೇಮಕವಾದ ಕುರಿಯ ಒಂದು ಎಲುಬು ಕೂಡ ಮುರಿಯಲ್ಪಡಬಾರದು ಎನ್ನುವಂಥ ಶಾಸ್ತ್ರೋಕ್ತಿ ಯೇಸು ಎನ್ನುವ ಕುರಿಯ ಕುರಿಯಲ್ಲಿ ಅದು ನೆರವೇರಿದ್ದನ್ನು ಗಮನಿಸ್ಬೋದು.
ಆರನೇದಾಗಿ ಗಮನಿಸಬೇಕಾದ ಮಾತು, ಪಸ್ಕದ ಕುರಿಮರಿಯ ರಕ್ತವನ್ನು ನಿಗದಿತ ರೀತಿಯಲ್ಲಿ ಅದನ್ನು ಹಂಚಬೇಕು. ರಕ್ತ ಬಹಳ ಪ್ರಾಮುಖ್ಯ ಸ್ಥಾನವನ್ನು ವಹಿಸುತ್ತದೆ ಧರ್ಮಶಾಸ್ತ್ರದಲ್ಲಿ. ರಕ್ತಧಾರೆ ಇಲ್ಲದೆ ಪಾಪ ಪರಿಹಾರ ಇಲ್ಲ. ರಕ್ತವನ್ನು ಚಿಮುಕಿಸಬೇಕಾದ ಸ್ಥಳಗಳಲ್ಲಿ ಚಿಮುಕಿಸಬೇಕು. ಹನ್ನೆರಡು ಏಳನೇ ವಚನದಲ್ಲಿ ರಕ್ತದಲ್ಲಿ ಸ್ವಲ್ಪವನ್ನು ತೆಗೆದು ತಾವು ಆ ಭೋಜನವನ್ನು ಮಾಡುವ ಮನೆಯ ಬಾಗಲಿನ ಎರಡು ನಿಲುವು ಕಂಬಿಗಳಲ್ಲಿ ಮೇಲ್ಗಡೆ ಅದನ್ನು ಹಚ್ಚಬೇಕು. ಕೆಳಗಡೆ ಹಚ್ಚಲಿಕ್ಕಿಲ್ಲ, ಮೇಲ್ಗಡೆ ಮತ್ತು ಕೆಳಗಡೆ, ಅಂದರೆ ಸಂರಕ್ಷಣೆಯ ಸಂಕೇತ ಅದು ಆಗಿದೆ. ಹಾಗಾದರೆ ಕ್ರಿಸ್ತನ ರಕ್ತ ನಮ್ಮ ಪಾಪ ಕಲೆಗಳನ್ನು ತೊಳೆಯುವ ರಕ್ತವಾಗಿದೆ, ಸಂರಕ್ಷಿಸುವ ರಕ್ತವಾಗಿದೆ. ನನಗೆ ಭಾಳ ಇಷ್ಟ. ಯಾವುದು ಇಷ್ಟ ಅಂದರೆ ಯೇಸು ಇಷ್ಟ, ಯೇಸುವಿನ ರಕ್ತ ಇಷ್ಟ. ಒಂದು ವೇಳೆ ಆ ದಿನಗಳಲ್ಲಿ ಕುರಿಯ ರಕ್ತ ಅದನ್ನು ನೋಡುತ್ತಿದ್ದಂತೆ ಸಂಹಾರಕ ದೂತನು ಪಾಸಾಗಿ ಹೋದ. ಯಾವ ಮನೆಯಲ್ಲಿ ರಕ್ತದ ಗುರುತು ಇಲ್ವೋ ಆ ಮನೆಯಲ್ಲಿ ಯಜ್ಞ ಹೋಮ ನಡೀತಾ ಇತ್ತು. ಈಗ ನಾವು ಹೊಸ ಒಡಂಬಡಿಕೆಯಲ್ಲಿದ್ದೇವೆ. ನಾವು ನಂಬುವುದು ಯೇಸುವನ್ನು, ಯೇಸುವಿನ ರಕ್ತವನ್ನು ನಾವು ನಂಬ್ತೇವೆ. ಯೇಸುವಿನ ರಕ್ತ ನಂಬಿಕೆಯಿಂದ ಸ್ವೀಕಾರ ಮಾಡಿ ನಮ್ಮ ಪಾಪ ಕಲೆಗಳಿಗೆ ಅದನ್ನು ಹಚ್ಚಬೇಕು, ನಮ್ಮ ರೋಗಗಳಿಗೆ ಅದನ್ನು ಹಚ್ಚಬೇಕು. ಯೇಸುವಿನ ರಕ್ತ ಸಕಲ ಪಾಪವನ್ನು ತೊಳೆದು ನಮ್ಮನ್ನು ಶುದ್ಧಿ ಮಾಡ್ತದೆ. ಶುದ್ಧಿ ಮಾಡುವ ಯೇಸುವಿನ ರಕ್ತವನ್ನು ನಂಬಿದಂಥ ವಿಶ್ವಾಸಿಗಳು ನೀವು ಮತ್ತು ನಾವು. ನಮಗೆ ಸಂರಕ್ಷಣೆ. ಒಂದು ವೇಳೆ ದೇವರು ನನ್ನನ್ನು ಮತ್ತು ನಿಮ್ಮನ್ನು ನೋಡುವಾಗ ಹೀಗೆ ನೋಡಿದರೆ ನಾನು ಪಾಪಿಯಾಗಿ ಕಾಣಿಸಿಕೊಳ್ತೇನೆ. ಆದರೆ ಯೇಸುವಿನ ರಕ್ತ ನಂಬಿಕೆ ಮೂಲಕ ಸ್ವೀಕಾರ ಮಾಡಿರೋದ್ರಿಂದ ದೇವರು ನನ್ನನ್ನು ನೋಡುವಾಗ, ನಿನ್ನನ್ನು ನೋಡುವಾಗ ಕ್ರಿಸ್ತನ ರಕ್ತದ ಮೂಲಕ ನಮ್ಮನ್ನು ನೋಡ್ತಾನೆ. ನೋಡಿದ ಕೂಡಲೇ ನಾನು ನಿರ್ದೋಷಿಯಾಗಿ ದೇವರಿಗೆ ಕಾಣಿಸಿಕೊಳ್ತೇನೆ. ನೀನು ನಿರ್ದೋಷಿಯಾಗಿ ದೇವರಿಗೆ ನೀನು ಕಾಣಿಸಿಕೊಳ್ತಿ. ದೇವರು ನಿನ್ನನ್ನು ಆನರ್ ಮಾಡ್ತಾನೆ, ತನ್ನ ಮಗನ ಸಾರೂಪ್ಯಕ್ಕೆ ಸೇರಿಸಿಕೊಳ್ತಾನೆ. ನಿನ್ನನ್ನು ತನ್ನ ಕೈಗಳಿಂದ ಅಪ್ಪಿಕೊಂಡು ನೀನು ಯೇಸುವಿನ ಮಗು ಎಂದು ಆತನು ನಿನ್ನನ್ನು ತನ್ನ ರಾಜ್ಯಕ್ಕೆ ಸ್ವೀಕಾರ ಮಾಡ್ತಾನೆ. ಹಾಗಾದರೆ ರಕ್ತ ಬಹಳ ವಿಶೇಷವಾದ ಸ್ಥಾನವನ್ನು ವಹಿಸುತ್ತದೆ. ರಕ್ತ ಸೈತಾನ ಸಕಲ ಶಕ್ತಿಯನ್ನು ನಿರ್ನಾಮ ಮಾಡ್ತದೆ, ಪಾಪವನ್ನು ತೊಳಿತದೆ, ರೋಗವನ್ನು ಪರಿಹಾರ ಮಾಡ್ತದೆ. ಸೈತಾನ ಸಮಸ್ತ ಸಮ್ ಸಮೂಹವನ್ನು, ಶಕ್ತಿಯನ್ನು ಅದು ಧ್ವಂಸ ಮಾಡಿಬಿಡ್ತದೆ. ಹಾಗಾದರೆ ಕ್ರಿಸ್ತನ ರಕ್ತ, ಆ ರಕ್ತವೇ ನೀತಿಯ ರಕ್ತ, ಆ ರಕ್ತ ಆಗಿದೆ.
ಏಳನೇದಾಗಿ, ಪಸ್ಕದ ಕುರಿಮರಿಯ ಮಾಂಸವನ್ನು ಮನೆಯಲ್ಲಿ ತಿನ್ನಬೇಕು. ಅದು ವಿಮೋಚನಕಾಂಡ ಹನ್ನೆರಡು ಎಂಟರಿಂದ ಹನ್ನೊಂದನೇ ವಚನದಲ್ಲಿ ರಾತ್ರಿಯ ವೇಳೆಯಲ್ಲಿ ಆ ಮಾಂಸವನ್ನು ಭೋಜನ ಮಾಡಬೇಕು, ಆ ಮಾಂಸವನ್ನು ಸುಡಬೇಕು. ಆಮೇಲೆ ಹುಳಿಲ್ಲದ ರೊಟ್ಟಿ, ಕಹಿ ಕಾ ಕಾಯಿ ಪಲ್ಯ ಇವುಗಳ ಜೊತೆ ಅವುಗಳನ್ನು ಭೋಜನ ಭೋಜನ ಮಾಡಬೇಕು. ಹಸಿಯಾಗಿ ಆಗಲಿ ಅಥವಾ ನೀರಿನಲ್ಲಿ ಬೇಯಿಸಿ ಆಗಲಿ ಇದನ್ನು ತಿನ್ನಕೂಡದು. ಪಾಪ ಕರ್ಮಗಳಿಂದ ನಾವು ಬೆಳೆದಿರಲಾಗಿ ಪಾಪದಿನ ಸ್ವಭಾವಗಳಲ್ಲಿ ನಾವು ಬಂಧಿತರಾಗಿದ್ದಾಗಿಯೂ ಯೇಸುವಿನ ರಕ್ತಕ್ಕೆ ಪವರ್ ಏನಂತಂದರೆ ಬಿಡಿಸುವಂತಹದ್ದು. ಯೇಸು ಸ್ವಾಮಿ ನಮಗೆ ಒಂದು ಒಳ್ಳೆಯ ಒಂದು ದೃಷ್ಟಾಂತ ಕೊಟ್ಟಿದ್ದಾನೆ. ಏನಂತಂದರೆ, ನನ್ನ ದೇಹವನ್ನು ತಿಂದು ನನ್ನ ರಕ್ತವನ್ನು ಕುಡಿಯುವವನಲ್ಲಿ ನಾನಿರ್ತೇನೆ. ಬೈಬಲಲ್ಲಿ ಯೋಹಾನ ಹದಿನೈದು ಐದನೇ ವಚನದಲ್ಲಿ, ನಾನು ನಿಜವಾದ ದ್ರಾಕ್ಷಿ ಬಳ್ಳಿ, ನೀವು ಕೊಂಬೆಗಳು, ಒಬ್ಬನು ನನ್ನಲ್ಲಿಯೂ ನಾನು ಅವನಲ್ಲಿಯೂ ನೆಲೆಗೊಂಡಿದ್ದಾಗ ಅವನು ಫಲ ಕೊಡ್ತಾನೆ. ಈಗ ರೊಟ್ಟಿ ಎನ್ನುವಂತಹದ್ದು ದೇವರ ವಾಕ್ಯವಾಗಿದೆ. ರೊಟ್ಟಿ ಎನ್ನುವಂತಹದ್ದು ಕ್ರಿಸ್ತನು ಶಿಲುಬೆಯಲ್ಲಿ ಮುರಿಯಲ್ಪಟ್ಟ ದೇಹಕ್ಕೆ ಸೂಚನೆಯಾದ ರೊಟ್ಟಿಯಾಗಿದೆ, ದ್ರಾಕ್ಷಾರಸವಾಗಿದೆ. ಅವುಗಳನ್ನು ಸ್ವೀಕಾರ ಮಾಡಿದ್ದಾಗ ಕರ್ತನಿಗೂ ನಮಗೆ ಸಂಬಂಧ. ದೇವರ ವಾಕ್ಯವನ್ನು ನಾವು ಸ್ವೀಕಾರ ಮಾಡಿ ನಂಬಿ ವಿಶ್ವಾಸಿಸಿ ಹೆಜ್ಜೆ ಇಟ್ಟಾಗ ಕ್ರಿಸ್ತನ ದೇಹದಲ್ಲಿ ನಾವು ಸೇರುವವರಾಗಿದ್ದೇವೆ. ಕ್ರಿಸ್ತನ ದೇಹ ವಾಕ್ಯವನ್ನು ಸ್ವೀಕರಿಸಿ ನಂಬಿಕೆ ಹೆಜ್ಜೆ ಇಡುವವನಲ್ಲಿ ಕ್ರಿಸ್ತನು ವಾಸ ಮಾಡುವನಾಗಿದ್ದಾನೆ. ಎಂಟನೇದಾಗಿ ಹೇಳಲ್ಪಡುವ ಮಾತು ಏನಂತಂದರೆ, ದೇವರ ಪಸ್ಕದ ಕುರಿ ನಮ್ಮನ್ನ ದೇವರ ನ್ಯಾಯ ತೀರ್ಪಿನಿಂದ ಸಂರಕ್ಷಣೆ ಮಾಡ್ತದೆ. ದೇವರ ಪಸ್ಕದ ಕುರಿ ನಮ್ಮನ್ನ ದೇವರ ನ್ಯಾಯ ತೀರ್ಪಿನಿಂದ ನಮ್ಮನ್ನು ಸಂರಕ್ಷಿಸ್ತದೆ. ವಿಮೋಚನ ಕಾಂಡ ಹನ್ನೆರಡು ಹನ್ನೆರಡರಿಂದ ಹದಿಮೂರನೇ ವಚನದಲ್ಲಿ ಆ ರಾತ್ರಿ ದೇವರು ತನ್ನ ದೂತನನ್ನು ಕಳಿಸಿ ಐಗುಪ್ತ ದೇಶವನ್ನ ಆತನು ಸಂಚರಿಸುವುದಕ್ಕೆ ಬಿಡ್ತಾನೆ. ದೇಶದ ನಡುವೆ ಆತನು ಹಾದು ಹೋಗುವಾಗ ರಕ್ತದ ಕಲೆಗಳು ಇಲ್ಲದ ಸ್ಥಳಗಳು ನ್ಯಾಯ ತೀರ್ಪಿಗೆ ಒಳಗಾದವು. ಪಶುಗಳಲ್ಲಾಗಲಿ, ಅರಸನಾಗಲಿ, ಬಡವನಾಗಲಿ, ಯಾರೇ ಆಗಿರಲಿ, ಎಲ್ಲರೂ ಕೂಡ ದೇವರ ನ್ಯಾಯ ತೀರ್ಪಿಗೆ ಒಳಗಾದರು. ಈಗ ಇನ್ನು ಮುಂದಿನ ದಿನಗಳಲ್ಲಿ ನ್ಯಾಯ ತೀರ್ಪು ಮನುಷ್ಯನಿಗೆ ಬರಲಿಕ್ಕೆ ಇದೆ. ಯಾವ ನ್ಯಾಯ ತೀರ್ಪು? ವಧಿತನಾದ ಶಿಲುಬೆಯಲ್ಲಿ ವಧಿತನಾದ ಕ್ರಿಸ್ತನನ್ನು ನಂಬದೆ ಹೋಗುವುದರಿಂದ ನ್ಯಾಯ ತೀರ್ಪು ಮನುಷ್ಯನ ಮೇಲೆ ಬರುತ್ತೆ. ಈ ಯೇಸು ಮುಂದೆ ಬರತಕ್ಕ ದೈವ ಕೋಪದಿಂದ ತಪ್ಪಿಸುವುದಕ್ಕೆ ತನ್ನ ದೇಹವನ್ನು ಯಜ್ಞಾರ್ಪಿತವಾಗಿ ಶಿಲುಬೆಯ ಕಂಬದಲ್ಲಿ ಆತನು ಅರ್ಪಿಸಿದ್ದಾನೆ. ಕ್ರಿಸ್ತನ ರಕ್ತ ಸಕಲ ಪಾಪದಿಂದ ನಮ್ಮನ್ನು ತೊಳಿತದೆ. ಹಾಗಾದರೆ ನ್ಯಾಯ ತೀರ್ಪಿನಿಂದ ರಕ್ಷಣೆಯಾಗಬೇಕಾಗಿದ್ರೆ ಒಂದೇ ಒಂದು ಗುರುತು ಯೇಸುವಿನ ರಕ್ತ. ಯಾವಾಗ ನೀನು ನಂಬಿಕೆಯಿಂದ ಯೇಸುವಿನ ರಕ್ತವನ್ನು ನೀನು ಇಡೀ ದೇಹಕ್ಕೆ, ಆತ್ಮಕ್ಕೆ, ಪ್ರಾಣಕ್ಕೆ ನೀನು ನಂಬಿಕೆಯಿಂದ ಸ್ವೀಕರಿಸ್ತೀಯೋ, ದೇವರ ತೀರ್ಪು ನಿನ್ನ ಮೇಲೆ ಬೀಳುವುದಿಲ್ಲ. ದೇವರ ತೀರ್ಪು ನಿನ್ನನ್ನು, ಕ್ರಿಸ್ತನ ರಕ್ತದ ಕವಚ ನಿನ್ನನ್ನು ಕಾಯ್ತದೆ. ನಿನ್ನನ್ನು ಕಾಯುವಂಥವನು ತೂಕಡಿಸುವುದಿಲ್ಲ, ನಿದ್ರಿಸುವುದಿಲ್ಲ. ಈತನು ರೋಮಾಯ ಮೂರು ಇಪ್ಪತ್ತೈದನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಈತನು ತನ್ನ ರಕ್ತ ಸುರಿಸಿ ನಂಬಿಕೆ ಇದ್ದವರಿಗೆ ಕೃಪಾದಾನವಾಗಬೇಕೆಂದು ದೇವರು ಈತನನ್ನ ಮುಂದೆ ಇಟ್ಟಿದ್ದಾನೆ. ದೇವರು ಮಗನಾದ ಯೇಸುವನ್ನು ಮುಂದೆ ಇಟ್ಟದ್ದು ಯಾಕೆ? ಈತನ ರಕ್ತದ ಮೂಲಕ ನಮ್ಮೆಲ್ಲರಿಗೂ ಬಿಡುಗಡೆ ಸಿಕ್ಕಬೇಕು. ಮನುಷ್ಯರಿಗೆ ಬಿಡುಗಡೆ ಸಿಕ್ಕುವುದು ಯೇಸುವಿನ ರಕ್ತದ ಮೂಲಕವೇ. ಆದುದರಿಂದ ನಾನು ನೀನು ನಂಬಬೇಕಾದದ್ದು ಈ ಒಂದು ಪವಿತ್ರವಾದ ದಿನದಲ್ಲಿ ಯೇಸುವಿನ ರಕ್ತವನ್ನು. ಒಂಬತ್ತನೇದಾಗಿ ಗಮನಿಸಬೇಕಾದ ಮಾತೇನಂತಂದ್ರೆ, ಪಸ್ಕದ ಭೋಜನದ ಸ್ಮಾರಕ ಭೋಜನ ಆಗಿದೆ. ಇದನ್ನು ನಾವು ಮರಿಬಾರದು. ಪಸ್ಕದ ಭೋಜನ ಇದು ಸ್ಮಾರಕ ಭೋಜನ. ಈ ಸ್ಥಳಗಳಲ್ಲಿ ಹೆಚ್ಚು ಕಾಣಲಿಲ್ಲ ನಾನು, ಆದರೆ ಬೆಂಗಳೂರು ಅಥವಾ ಬೇರೆ ಕಡೆಗಳಲ್ಲಿ ಬಹಳಷ್ಟು ನಾನು ಕಂಡಿದ್ದೇನೆ. ಸ್ಮಾರಕ ಕೂಟಕ್ಕೆ ದಯಮಾಡಿ ಅಯ್ಯ ಬನ್ನಿ, ಪ್ರಾರ್ಥನೆಯನ್ನು ನಡೆಸಿಕೊಡಿ, ನೀವೇ ಸಂದೇಶ ಕೊಡಿ. ಈ ಒಂದು ಸ್ಮಾರಕ ಕೂಟದಲ್ಲಿ ಒಂದು ವರ್ಷದ ಸ್ಮಾರಕ, ಹತ್ತು ವರ್ಷದ ಸ್ಮಾರಕ, ಇಪ್ಪತ್ತು ವರ್ಷದ ಸ್ಮಾರಕ, ಮಗನು ಇರುವವರೆಗೆ ತಂದೆಯ ಸ್ಮಾರಕ ಡೆತ್ತನ್ನು ಆತನು ಆಚರಿಸುತ್ತಾನೆ ಬರ್ತಾನೆ. ಹಳೆ ಒಡಂಬಡಿಕೆಯಲ್ಲಿ ಪಸ್ಕದ ಆ ಕುರಿಯು, ಆ ಮರಣ, ಅದನ್ನು ಇಸ್ರೇಲ್ ದೇಶದ ಜನರು ಅದನ್ನು ಪಾಲಿಸಬೇಕು ಅಂತ ಮೋಶೆ ಮೂಲಕ ಅಪ್ಪಣೆ ಕೊಡಲ್ಪಟ್ಟಿತು. ಯಾವಾಗ ಅದನ್ನು ಪ್ರಾರಂಭ ಮಾಡಿದರೋ ಮೊದಲನೇ ತಿಂಗಳಿನ ಹದಿನಾಲ್ಕನೆಯ ದಿನದಲ್ಲಿ ಮೂರು ಗಂಟೆಯಿಂದ ಐದು ಗಂಟೆಯ ಒಳಗಡೆ ಯಾವಾಗ ಪಸ್ಕ ಅದು ಕುರಿಯು ಮರಣ ಹೊಂದಿತ್ತೋ, ಆ ರಕ್ತವು ಹಚ್ಚಲ್ಪಟ್ಟಿತ್ತೋ, ಆ ಪಸ್ಕದ ದಿನದಿಂದ ಅವರು ಇಸ್ರೇಲ್ ದೇಶಕ್ಕೆ ಸೇರುವವರೆಗೆ, ಆ ಯೇಸುವಿನ ಪಸ್ಕದ ಆ ಭೋಜನದವರೆಗೆ ಮತ್ತು ಇವತ್ತಿನವರೆಗೆ ಪಸ್ಕ ಕಂಟಿನ್ಯೂಷನ್ ಆಗ್ತಾನೇ ಇದೆ. ಇದು ಸ್ಮಾರಕ. ಇಸ್ರೇಲ್ ದೇಶದ ಜನರು ಯೇಸುವನ್ನು ನಂಬಲಿ ನಂಬದಿರಲಿ, ಆದರೆ ಪಸ್ಕವನ್ನು ಮಾತ್ರ ಅವರು ಮರೆಯುವುದಿಲ್ಲ. ಈಗಲೂ ಕೂಡ ಅದನ್ನು ಕೈಕೊಂಡು ನಡೀತಾನೆ ಇರ್ತಾರೆ. ಯಾಕಂದರೆ ಧರ್ಮಶಾಸ್ತ್ರ ಅದು ತಮಗೆ ಬೋಧಿಸಿದೆ ಎಂದು ನಂಬಿಕೊಂಡದ್ದರಿಂದ. ಆದುದರಿಂದ ಈಗಿನ ಕಾಲದಲ್ಲಿ ನಾವು ಕೂಡ ಯೇಸು ಸ್ವಾಮಿ ಬಂದು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸುವಿಯಲ್ಲಿ ನಾವಿದ್ದೇವೆ. ಇಪ್ಪತ್ನಾಲ್ಕನೇ ಇಸುವಿಯಲ್ಲಿ ಕೂಡ ನಮ್ಮ ನಂಬಿಕೆ ಯೇಸು ಸತ್ತಿದ್ದಾನೆ, ಯೇಸು ಎದ್ದಿದ್ದಾನೆ, ಯೇಸು ದಿವಾರೋಹಣವಾಗಿ ಹೋಗಿದ್ದಾನೆ, ಅದನ್ನು ನಾವು ನಂಬ್ತೇವೆ. ಆದುದರಿಂದ ಆ ಸ್ಮರಣೆ, ಪುನರುತ್ಥಾನನಾದ ಕ್ರಿಸ್ತನ ಸ್ಮರಣೆ, ಯಜ್ಞ, ಬಲಿದಾನ ಇವುಗಳನ್ನು ನಾವು ನಂಬಿಕೊಂಡು ರೊಟ್ಟಿ ಮತ್ತು ದ್ರಾಕ್ಷಾರಸವನ್ನು ಯಾವಾಗಲೂ ನಾವು ಸೇವಿಸ್ತೇವೆ. ರೊಟ್ಟಿ ದ್ರಾಕ್ಷಾರಸ ನಮಗೆ ನೆನಪನ್ನು ಹುಟ್ಟಿಸುವುದೇನು? ಯೇಸು ನನ್ನ ಪಾಪಕ್ಕಾಗಿ ಸತ್ತಿದ್ದಾನೆ, ಯೇಸು ನನ್ನ ಪಾಪಕ್ಕಾಗಿ ಸತ್ತೊಳಗಿಂದ ಎದ್ದಿದ್ದಾನೆ, ಯೇಸು ನನಗೋಸ್ಕರ ಪರಲೋಕ ರಾಜ್ಯಕ್ಕೆ ಹೋಗಿದ್ದಾನೆ, ನನ್ನನ್ನು ಮತ್ತೆ ಪರಲೋಕ ರಾಜ್ಯಕ್ಕೆ ಸೇರಿಸ್ತಾನೆ ಎನ್ನುವ ನಂಬಿಕೆ, ವಿಶ್ವಾಸ ಇವುಗಳ ಮೂಲಕ ನಮ್ಮ ವಿಶ್ವಾಸವನ್ನು ಬಲಗೊಳಿಸ್ತಾನೆ ಹೋಗ್ತೇವೆ. ಮತ್ತು ಕೊನೆಯದಾಗಿ ಹೇಳುವಂಥ ಮಾತೇನೆಂದರೆ, ಪಸ್ಕದ ಕುರಿಯ ರಕ್ತವನ್ನು ಯಾರು ಅಶುದ್ಧ ಎಂದು ನೆನೆಸಬಾರ್ದು, ತುಳಿಬಾರ್ದು. ಇದು ಮಾತ್ರ ಬಹಳ ಗಂಭೀರವಾಗಿ ಎಚ್ಚರಿಕೆಗಾಗಿ ನಾವೆಲ್ಲರೂ ಇದನ್ನು ಯೂಸ್ ಮಾಡಬೇಕು. ಪಸ್ಕದ ಕುರಿಮರಿಯ ರಕ್ತವನ್ನು ಸುರಿಸಿದು ದೇವರ ಪವಿತ್ರನಾದ ಕಂದನಾಗಿದ್ದಾನೆ. ವಿಮೋಚನ ಕಾಂಡ ಹನ್ನೆರಡು ಇಪ್ಪತ್ತ್ಮೂರನೇ ವಚನದಲ್ಲಿ ಮನೆಯ ಬಾಗಿಲಿಗೆ ಹಚ್ಚಲ್ಪಟ್ಟ ರಕ್ತವು ಕುಟುಂಬವನ್ನು ರಕ್ಷಿಸಿದಂತೆ ಯೇಸುವಿನ ರಕ್ತವು ಇಡೀ ಲೋಕದ ಸಕಲ ಪಾಪದ ಜನರ ವಿಮೋಚನೆಗಾಗಿ ಸುರಿಸಲ್ಪಟ್ಟಿರುವುದರಿಂದ ಆ ರಕ್ತಕ್ಕೆ ಗೌರವವನ್ನು ಕೊಡಬೇಕು. ರಕ್ತ ಏನು ಕೂಗ್ತದೆ? ನಿನ್ನನ್ನು ನಿರ್ದೋಷಿಯನ್ನಾಗಿ ಕೂಗ್ತದೆ, ನೀನು ನಿರಪರಾಧಿ ಎಂದು ಕೂಗ್ತದೆ, ನೀನು ದೇವರ ರಾಜ್ಯಕ್ಕೆ ಬಾಧ್ಯನು ಎಂದು ಕೂಗ್ತದೆ. ಈ ರಕ್ತವನ್ನು ಅಶುದ್ಧನೇ ಎಂದು ಭಾವಿಸಬಾರ್ದು. ಪರಿಶುದ್ಧಾತ್ಮನನ್ನ ನಾವು ಧಿಕ್ಕರಿಸಬಾರ್ದು, ರಕ್ತವನ್ನ ಕಡೆಗಾಣಿಸಬಾರ್ದು, ಯೇಸುವಿನ ವಾಕ್ಯವನ್ನ ಧಿಕ್ಕರಿಸಿ ನಾವು ಹೋಗಬಾರ್ದು, ಬದಲು ಆನರ್ ಮಾಡಬೇಕು. ಇಬ್ರಿಯ ಹತ್ತಿಪ್ಪತ್ತೊಂಬತ್ತನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಯಾವನು ದೇವಕುಮಾರನನ್ನು ತುಳಿದು ಒಡಂಬಡಿಕೆಯನ್ನು ಸ್ಥಿರಪಡಿಸಿದಂತ ತನ್ನನ್ನು ಪವಿತ್ರ ಮಾಡಿದ ರಕ್ತವನ್ನು ಅಶುದ್ಧವೆಂದೆಣಿಸಿ ದೇವರ ಕೃಪಾವರವಾಗಿರುವ ಆತನ ಆತ್ಮನನ್ನು ತಿರಸ್ಕಾರ ಮಾಡಿದಾನೋ ಅವನು ಎಷ್ಟೋ ಕ್ರೂರವಾದ ದಂಡನೆಗೆ ಪಾತ್ರನಾಗ ನಾಗುತ್ತಾನೆ. ನೀನಿದನ್ನು ಧಿಕ್ಕರಿಸಿದರೆ, ತುಳಿದ್ರೆ, ಅಸಡ್ಡೆ ಮಾಡಿದರೆ ದೇವಕುಮಾರನ ರಕ್ತವನ್ನು ನೀನು ಕ್ರೂರವಾದ ದಂಡನೆಗೆ ಖಂಡಿತವಾಗಿ ಒಳಗಾಗ್ತಿ. ಆದುದರಿಂದ ಎಚ್ಚರವಾಗು, ದೇವರ ಕಡೆಗೆ ತಿರುಗಿಕೋ. ಪಸ್ಕವನ್ನು ಆಚರಿಸುವ ಸಂದರ್ಭದಲ್ಲಿ ಗೌರವ ಮತ್ತು ನಾನು ಬಲಹೀನನು ಎಂದು ಒಪ್ಪಿಕೊಂಡು ದೇವರ ಕೃಪಾ ಕರುಣೆ ನನ್ನ ಮೇಲೆ ಬೀಳುವಂತೆ ನಾನು ಆತನ ಬಳಿಗೆ ಬರತಕ್ಕದ್ದು. ಪ್ರಾರ್ಥನೆ ಮಾಡೋಣ.
ಕರ್ತನೇ, ನಿನ್ನ ವಾಕ್ಯವು ನನಗೆ ಆದರಣೆ, ಸಂತೈಸುವಿಕೆ, ನಿನ್ನ ಯಜ್ಞ ನನ್ನ ಬದಲಿಗಾಗಿ ಎನ್ನುವಂಥ ಆ ಒಂದು ಸ್ಥಿರ ನಂಬಿಕೆ ನಮ್ಮಲ್ಲಿ ಉಂಟಾಗುವಂತೆ ಮಾಡು. ನಾವು ನಿನ್ನನ್ನು ಪ್ರೀತಿಸಬೇಕು, ವಾಕ್ಯಕ್ಕೆ ವಿಧೇಯರಾಗಬೇಕು, ರಕ್ತವನ್ನು ಹೃದಯಕ್ಕೆ ಮನಸ್ಸಿಗೆ ಹಚ್ಚಬೇಕು ಮತ್ತು ನಾವು ರಕ್ತಧಾರೆಯ ಮೂಲಕ ನಿತ್ಯ ಜೀವಕ್ಕೆ ಬಾಧ್ಯರಾಗಿದ್ದೇವೆ ಎನ್ನುವ ವಿಶ್ವಾಸದೊಡನೆ ಜೀವಿಸುವ ಕೃಪೆ ನಮ್ಮದಾಗಲಿ. ಪ್ರಾರ್ಥನೆ ಕೇಳಿದಕ್ಕಾಗಿ ನಿನಗೆ ಸ್ತೋತ್ರ. ಯೇಸು ನಾಮದಲ್ಲಿ ಬೇಡಿದ್ದೇವೆ, ಆಮೇನ್.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು.